ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಯಾವಾಗ ಅಧರ್ಮ ತಾಂಡವವಾಡುತ್ತೋ ಆಗ ದುಷ್ಟರನ್ನ ಶಿಕ್ಷಿಸಿ ಶಿಷ್ಟರನ್ನ ರಕ್ಷಿಸೋದಕ್ಕೆ ಶ್ರೀಕೃಷ್ಣ ಪ್ರತಿ ಯುಗದಲ್ಲೂ ಹುಟ್ಟಿ ಬರ್ತೀನಿ ಅಂತ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಅಂತೆಯೇ ಈ ಸಮಾಜದ ನರ ರಾಕ್ಷಸರನ್ನ ಸಂಹಾರ ಮಾಡೋದಕ್ಕೆ ಈ ಎಸ್.ಪಿ ಶೌರ್ಯ ಹುಟ್ಟಿ ಬಂದಿದ್ದಾನೆ. ದುರಂಕಾರದಿಂದ ದೌರ್ಜನ್ಯವೆಸಗುವ ದುರಾಚಾರಿಗಳನ್ನ ನನ್ನ ಸಿಂಹ ಸ್ವಪ್ನ ಅವರಿಗೆ. ಇಷ್ಟೆಲ್ಲ ನಡೀತಾ ಇದ್ರೂ ಕೂಡ 20 ವರ್ಷಗಳ ಹಿಂದೆ ನನ್ನ ಜೀವನದಲ್ಲಿ ಒಂದು ಕರಾಳ ಘಟನೆಯೇ ನಡೆದು ಹೋಯಿತು. ಆ ದಿನಗಳು ಹೇಗೆ ಕಳೆದು ಅನ್ನೋದು ನನಗೆ ಅರ್ಥನೇ ಆಗಲಿಲ್ಲ. ಆ ಕರಾಳವಾದ ದೃಶ್ಯ ಇನ್ನು ಇನ್ನು ನನ್ನ ಕಣ್ಣು ಮುಂದೆ ಹಚ್ಚ ಹಸಿರಾಗಿದೆ, ಹಚ್ಚ ಹಸಿರಾಗಿದೆ. ಇಲ್ಲ, ಏ ನರ ರಾಕ್ಷಸ, ಅಂದು ಅಂದು ನನ್ನ ತಾಯಿಯನ್ನ ಚುಚ್ಚಿಕೊಂಡೆ ಅಲ್ಲ ಮಗನೇ, ನಿನ್ನ ನಿನ್ನ ಆ ಸೇಡಿನ ಜಾಲಾಗ್ಲಿ ಇನ್ನು ನನ್ನ ಎದೆಯಲ್ಲಿ ಉರಿತಾ ಇದೆ ಕಣೋ, ಇನ್ನು ನನ್ನ ಎದೆಯಲ್ಲಿ ಉರಿತಾ ಇದೆ. ಇದೇ ಇದೇ ಫೋಟೋವನ್ನ ಸಾಕ್ಷಿಯಾಗಿಟ್ಟುಕೊಂಡು ನೀನು ಎಲ್ಲಿದ್ರು ನಿನ್ನನ್ನ ಹಿಡಿದು ಪರಪ್ಪನ ಅಗ್ರಹಾರ ಜೈಲಿಗೆ ಹಾಕ್ಲಿಲ್ಲ, ನಾನು ಎಸ್.ಪಿ ಶೌರ್ಯನೇ ಅಲ್ಲ, ಶೌರ್ಯನೇ ಅಲ್ಲ. ಅಂದು ಅಂದು ಆ ಘಟನೆ ನಡೆದ ದಿನ ನಾನು ಮತ್ತೆ ತಿರುಗಿ ಮನೆಗೆ ಬಂದೆ. ಮನೆಗೆ ಬಂದೆ ನೋಡಿದ್ರೆ ಅಪ್ಪ ಇಲ್ಲ, ತಮ್ಮನೂ ಇಲ್ಲ. ಅಲ್ಲಿಂದ ಹೆದರಿ ಓಡ್ ಹೋದ ನಾನು ಸಿಕ್ಕಿದ್ದು ರಮಣನ ತಂದೆ ಶ್ರೀಕಾಂತ್ ಅಂಕಲ್ ಕೈಯಲ್ಲಿ.
ದೈವಲೀಲೆ ಎಷ್ಟೊಂದು ವಿಚಿತ್ರವಾಗಿದೆ ಅಲ್ವಾ? ನನ್ನನ್ನ ಎತ್ತಿಕೊಂಡು ಹೋದಂತಹ ಶ್ರೀಕಾಂತ್ ಅಂಕಲ್ ನನ್ನನ್ನ ಸ್ವಂತ ಮಗನ ಹಾಗೆ ಜೋಪಾನ ಮಾಡಿ ನನಗೆ ವಿದ್ಯಾಭ್ಯಾಸ ಕೊಟ್ಟು ನನ್ನನ್ನು ಸಾಕಿ ಸಲುಹಿದ್ರು. ಅವರ ಕೃಪಾ ಕಟಾಕ್ಷದಿಂದ, ನನ್ನ ತಾಯಿಯ ಆಶೀರ್ವಾದದಂತೆ ನಾನಿಂದು ಪೊಲೀಸ್ ಅಧಿಕಾರಿಯಾಗಿದ್ದೇನೆ. ಅದು ಅಲ್ಲದೆ ರಮಣನಂತಹ ಒಬ್ಬ ದೈವಿ ಸ್ವರೂಪ ಸ್ನೇಹಿತ ಸಿಕ್ಕಿದ್ದು ನನ್ನ ಅದೃಷ್ಟವೇ ಸರಿ. ಆದಷ್ಟು ಬೇಗ ನನ್ನ ತಮ್ಮ ಹಾಗೂ ತಂದೆಯನ್ನ ಹುಡುಕ್ಲೇಬೇಕು, ಹುಡುಕ್ಲೇಬೇಕು.
ನಿನ್ನ ಎಲ್ಲಿ ಅಂತ ಹುಡ್ಕೋದು? ನೀನ್ ನೋಡಿದ್ರೆ ಇಲ್ಲಿ ನಿಂತ್ಕೊಂಡು ಏನೋ ಗಂಭೀರವಾಗಿ ಯೋಚನೆ ಮಾಡ್ತಿದೀಯಾ?
ಏನಿಲ್ಲ ಕಣೋ, ಹಾಗೆ ಸುಮ್ಮನೆ. ನೋಡು, ನಿನಗೆ 100 ವರ್ಷ ಆಯುಸ್ಸು. ಯಾಕೊತ್ತಾ? ಈಗ ಸ್ವಲ್ಪ ಹೊತ್ತಿನ ಮುಂಚೆನೆ ನಿನ್ನ ಬಗ್ಗೆ, ಅಂಕಲ್ ಬಗ್ಗೆ ನಾನು ಯೋಚಿಸ್ತಾನೆ ಇದ್ದೆ. ಹಾಗೆ ಹಳೆ ನೆನಪುಗಳನ್ನ ಮೆಲುಕು ಹಾಕ್ತಾ ಇದ್ದೆ ಅಷ್ಟೇ.
ಹೋಗ್ಲಿ ಬಿಡು, ಅದೊಂದು ಕೆಟ್ಟ ಕನಸು ಅಂತ ಮರ್ತ್ಬಿಡು. ಹೇಗೋ ನಿಮ್ಮಮ್ಮನ ಕೊನೆ ಆಸೆ ಅಂತ ನೀನೀಗ ಪೊಲೀಸ್ ಅಧಿಕಾರಿ ಆಗಿದ್ಯಾ. ಅದರಲ್ಲೂ ಇನ್ನೇನು ಆ ದುಷ್ಟ ಕೊಲೆಗಾರರಿಗೆ ಶಿಕ್ಷೆ ಆದ್ರೆ ನಿಮ್ಮ ಅಮ್ಮನನ್ನ ಕೊಲೆ ಮಾಡಿದ್ಮೇಲೆ ಸೇಡು ತೀರಿಸಿದಂತೆ ಅಲ್ವಾ ಅಣ್ಣ?
ಹೌದು ಹೌದು ರಮಣ, ಹೌದು. ಈ ಕಾರ್ಯದಲ್ಲಿ ನನಗೆ ನಿನ್ನ ಸಹಾಯ ಅತಿ ಮುಖ್ಯ ಕಣೋ. ಈ ಕೇಸ್ನಲ್ಲಿ ನೀನೊಬ್ಬ ಲಾಯರ್ ಆಗಿ ನಿನ್ನ ಸಲಹೆ ಸೂಚನೆ ನನಗೆ ತುಂಬಾ ಮುಖ್ಯ ಆಗಿದೆ. ಇನ್ನೊಂದು ವಿಷಯ, ನಾನು ನಾಳೆ ನಮ್ಮ ಊರಿಗೆ ಹೋಗ್ತಾ ಇದ್ದೇನೆ.
ಇದೇನೋ ಅಷ್ಟೊಂದು ದಿಢೀರಂತ ಹೊರಟಿರುವ ಗೆಳೆಯ?
ನೋಡು, ಇನ್ನು ಕೆಲವು ದಿನಗಳಲ್ಲಿ ನನ್ನ ಟ್ರಾನ್ಸ್ಫರ್ ಕೂಡ ಉತ್ತರ ಕನ್ನಡ ಜಿಲ್ಲೆಗೆ ಆಗ್ತಾ ಇದೆ. ಅದು ಅಲ್ಲದೆ ಅಲ್ಲಿ ಹೋದ್ಮೇಲೆ ನನ್ನ ತಮ್ಮ ಹಾಗೂ ನನ್ನ ತಂದೆ ನಾನು ಹುಡುಕ್ಬೇಕು. ಅದೇ ನಾನು ನಿಂಗೆ ಯಾವತ್ತೂ ಹೇಳ್ತಾ ಇರ್ಲಿಲ್ವಾ, ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ ಸುಶಾಂತ್ ಅಂತ ಹೇಳಿ, ಅವನೇನಾದ್ರೂ ಸಿಕ್ಕಿದ್ರೆ ಅವನ ಮುಖಾಂತರ ನನ್ನ ತಂದೆ ಹಾಗೂ ತಮ್ಮನ ಬಗ್ಗೆ ಸ್ವಲ್ಪ ಮಾಹಿತಿ ಆದ್ರೂ ಕಲೆ ಹಾಕ್ಬೋದಾಗಿತ್ತು. ಇನ್ನು ಆ ಸುಶಾಂತನ ತಂಗಿ ಅಂತೂ.
ಹೇಳು, ಪರವಾಗಿಲ್ಲ. ಯಾಕೆ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟೆ? ಏನು ಲವ್ವ?
ಹಾಗೇನಿಲ್ಲ, ಸುಮ್ಮನೆ ಅವಳನ್ನ ನೋಡ್ಬೇಕು ಅನ್ನೋ ಕುತೂಹಲ. ಈ ಚಿಕ್ಕನ್ನಲ್ಲಿ ಇದು ಏನದು ಮದುವೆ ಆಟ ಆಡ್ತಾರಲ್ಲ, ಅದರಲ್ಲಿ ಅವಳನ್ನೇ ವಧುವನ್ನಾಗಿ ಮಾಡ್ತಿದ್ರು, ನನ್ನನ್ನೇ ವರನನ್ನಾಗಿ ಮಾಡ್ತಿದ್ರು. ಅದೇ ಸ್ವಲ್ಪ ನೆನಪಿ ಬಂತು ಅಷ್ಟೇ.
ಸರಿ ಸರಿ, ರಾಯರು ಏನೇನೋ ಕನ್ಸು ಕಾಣ್ತಿದ್ದೀರಾ, ಆಗೋದೆಲ್ಲ ಒಳ್ಳೇದಕ್ಕೆ. ನಡೀರಿ ಸಾಹೇಬ್ರೆ, ನಾಳೆ ಹೋಗೋಕೆ ರೆಡಿ ಆಗುವಂತೆ.
ಹೌದು, ಆದ್ರೆ ನನ್ನ ತಂದೆ ಹಾಗೂ ತಮ್ಮನನ್ನ ಹುಡುಕೋದು ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ರಕ್ಷಣಾ ಇಲಾಖೆಯವರು ನಮ್ಮ ದೇಶದ ರಕ್ಷಣೆಗೋಸ್ಕರ ನಮ್ಮ ಜಿಲ್ಲೆಯ, ನಮ್ಮ ತಾಲೂಕಿನ ಕೆಲವು ಊರುಗಳನ್ನ ಆಕ್ಯುಪೈ ಮಾಡಿದಾರಂತೆ. ಅದರಲ್ಲಿ ನಮ್ಮೂರು ಕೂಡ ಒಂದು. ಹಾಗಾಗಿ ನನ್ನ ತಮ್ಮ ಹಾಗೂ ತಂದೆ ಈಗ ನಿರಾಶ್ರಿತರಾಗಿ ಎಲ್ಲಿದ್ದಾರೆ ಅಂತ ಹುಡುಕೋದು ದೊಡ್ಡ ಕಷ್ಟದ ಕೆಲಸ ನನಗೆ. ಅದೆಲ್ಲ ಅಲ್ಲಿಗೆ ಹೋದ್ಮೇಲೆ ಯೋಚನೆ ಮಾಡ್ತೀನಿ. ಸದ್ಯಕ್ಕೆ ಮನೆಗೆ ಹೋಗೋಣ ನಡೆ.